ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದಾಗಿರುವಂತಹ ಒಂದು ಸೆಕ್ಟರ್ನ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗಲೇ 2 days back Federal Reserve rate cut ಮಾಡಿದಂತ ಸಂದರ್ಭದಲ್ಲಿ ಹಲವು ಅನಲಿಸ್ಟ್ಗಳು ಈಗ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಅಂತ ಸೆಕ್ಟರ್ ಅಲ್ಲಿ ಇದು ಒಂದಾಗಿತ್ತು. ನೋಡೋಣ, ಈ ಸೆಕ್ಟರ್ ಅಲ್ಲಿ ಯಾವೆಲ್ಲ ಷೇರುಗಳು ಬರ್ತವೆ, ಯಾವೆಲ್ಲ ಷೇರುಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇದಾವೆ, ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ರೂರಲ್ ಕನ್ಸಂಪ್ಷನ್ ರಿಲೇಟೆಡ್ ಸ್ಟಾಕ್ಗಳು. ನಿಮಗೆ ಗೊತ್ತಿರ್ಬೋದು, ಈ ಹಿಂದೆ ರೂರಲ್ ಕನ್ಸಂಪ್ಷನ್ ಸ್ಲೋ ಡೌನ್ ಇತ್ತು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಸ್ವಲ್ಪ ಪಿಕಪ್ ಕೂಡ ಕಂಡು ಬರ್ತಾ ಇದೆ. ಅದರ ಇಂಪ್ಯಾಕ್ಟ್ ಅಬ್ವಿಯಸ್ಲಿ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳ ಮೇಲೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಉಂಟಾಗುತ್ತೆ. ಹಾಗಾಗಿ ಅಂತ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದು ಅನಲಿಸ್ಟ್ಗಳ ಅಭಿಪ್ರಾಯ ಆಗಿದೆ. ಹಾಗಾದ್ರೆ ಈ ಸೆಕ್ಟರ್ ಅಲ್ಲಿ ಯಾವೆಲ್ಲ ಷೇರುಗಳು ಬರ್ತವೆ? ನಾನಿಲ್ಲಿ ಸುಮಾರು 17ರಿಂದ 18 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ಷೇರುಗಳಿದ್ದಾವೆ ಗೆಳೆಯರೆ, ಇವಿಷ್ಟೇ ಏನಲ್ಲ. ಬಟ್ ನಾನು ಅದರಲ್ಲಿ ಪಿಕ್ ಅಂಡ್ ಚೂಸ್ ಮಾಡಿ ಕೆಲವು ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಯಾವುದೇ ಷೇರುಗಳನ್ನ ಸ್ಟಡಿ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಡೆ ಇನ್ವೆಸ್ಟ್ ಮಾಡಿ, ಖಂಡಿತ ಒಳ್ಳೆ ಲಾಭವನ್ನು ಗಳಿಸುವ ಅವಕಾಶ ಸದಾ ಇದ್ದೇ ಇರುತ್ತೆ ಈ ಸೆಕ್ಟರ್ ಅಲ್ಲಿ. ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಬೋದು, ಬಟ್ ಲಾಂಗ್ ಟರ್ಮ್ ಗ್ರೋತ್ ಅನ್ನ ನೋಡಿದಾಗ ಖಂಡಿತ ಈ ಸೆಕ್ಟರ್ನ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಕೊಡುವಂತ ಪೊಟೆನ್ಶಿಯಲ್ ಕೂಡ ಇದಾವೆ. ಬನ್ನಿ ನೋಡ್ತಾ ಹೋಗೋಣ ಒಂದೊಂದಾಗಿ ಯಾವೆಲ್ಲ ಷೇರುಗಳಿದ್ದಾವೆ ಅಂತ. ಮೊದಲನೇದಾಗಿ ITC limited, ₹514 trade ಆಗ್ತಿರುವಂತಹ ಸ್ಟಾಕ್. ತುಂಬಾ ಜನ ಸ್ಟಾಕ್ ಪ್ರೈಸ್ ಅನ್ನು ಕೂಡ ನೋಡ್ತಾರೆ. ಅಂತವ್ರಿಗೆ ತುಂಬಾ ಹೆವಿ ಪ್ರೈಸ್ ಇರುವಂತಹ ಸ್ಟಾಕ್ ಕೂಡ ಅಲ್ಲ. ನೋಡ್ಬೋದು, 6 ಲಕ್ಷ ಕೋಟಿ, ನಿಯರ್ಲಿ 6.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 14-15% ಇದೆ. ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇಲ್ಲಿವರೆಗೂ ಬಂದಿಲ್ಲ ಈ ವರ್ಷದಲ್ಲಿ. 15% ಡಿಸೆಂಟ್ ಪರ್ಫಾರ್ಮೆನ್ಸ್. ನೀವು ಅಂದ್ಕೊಳ್ಬಹುದು ಬೇರೆ ಕಡೆ 70, 80, 90, 200, 300% ವರೆಗೂ ರಿಟರ್ನ್ ಸಿಕ್ಕಿದೆ ಅಂತ. ಬಟ್ ಇವು ಲಾರ್ಜ್ ಕ್ಯಾಪ್ ಕಂಪನೀಸ್, 5 ವರ್ಷದಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುವಂತ ಕೆಪಾಸಿಟಿ ಇರುವಂತವು. ಜೊತೆಗೆ ಇಲ್ಲಿ ರಿಸ್ಕ್ ಕಡಿಮೆ, ಹಾಗಾಗಿ ರಿವಾರ್ಡ್ ಕೂಡ ಕಡಿಮೆ ಇರುತ್ತೆ. ಹಾಗೆ ನೋಡ್ಬೋದು, ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು 14-15%. ಇನ್ ಕೇಸ್ ಈ ಟೈಮಲ್ಲಿ ಯಾರಾದರೂ ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಈಗಾಗಲೇ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿದೆ. ನೋಡಬಹುದು, ಅರೌಂಡ್ 20% ರಿಟರ್ನ್ಸ್ ಇದೆ. ಓವರ್ ಆಲ್ 15% ಇದೆ, ಬಟ್ ಕರೆಕ್ಷನ್ ಆದಾಗ ಇನ್ವೆಸ್ಟ್ ಮಾಡಿದ್ರೆ 20% ಇದೆ. ಕರೆಕ್ಷನ್ ಆದಾಗ ಇದೇ ಬೆನಿಫಿಟ್ ಸಿಗೋದು ಇನ್ವೆಸ್ಟರ್ಸ್ಗೆ, ಎಸ್ಪೆಷಲಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ. ಹಾಗೆ 5 ಇಯರ್ಸ್ ಅಲ್ಲಿ 115% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ITC limited ಅನ್ನ. ನಂತರ ಹಿಂದೂಸ್ತಾನ್ ಯೂನಿಲಿವರ್ ತುಂಬಾ ದಿನದಿಂದ ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. 5 ಇಯರ್ಸ್ ಅಲ್ಲಿ ಖಂಡಿತ 100% ಜನರೇಟ್ ಆಗಿಲ್ಲ, ಆ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇದು ನೋಡಬಹುದು ಇಲ್ಲಿ ಬರೀ 50%. ಹೇಗೆ HDFC bank perform ಮಾಡಿದ್ದು ಅದೇ ರೀತಿ ಈ ಸ್ಟಾಕ್ ಕೂಡ ಪರ್ಫಾರ್ಮ್ ಮಾಡಿರೋದು. ಬಟ್ FMCG segment ಅಲ್ಲಿ ನಂಬರ್ 1 ಸ್ಟಾಕ್ ಅಥವಾ ಮಾರ್ಕೆಟ್ ಲೀಡರ್ ಅಂತಾನೆ ಹೇಳ್ಬೋದು.
ನೋಡ್ಬೋದು, ನಿಯರ್ಲಿ 7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಏನಾದರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂದ್ರೆ 20% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, till 2021 company solid performance ಅನ್ನು ಕೊಟ್ಟಿದೆ. 2021 ನಂತರ ಕನ್ಸಾಲಿಡೇಟ್ ಆಗಿದೆ. ಅಂದ್ರೆ ಲಾಸ್ಟ್ 3 ಇಯರ್ಸ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿಯೇ ಇಲ್ಲ ಈ ಸ್ಟಾಕ್ ಅಲ್ಲಿ. ಬಟ್ 2021 ವರೆಗೂ ಕಂಟಿನ್ಯೂಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಯಾವಾಗ ಬೇಕಾದ್ರೂ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ, ಒನ್ಸ್ ಬಿಸ್ನೆಸ್ ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಅನ್ನ ಕೊಟ್ರೆ. ಹಾಗಾಗಿ ಬಿಸ್ನೆಸ್ ಕಡೆನೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಯಾವಾಗ ಬಿಸ್ನೆಸ್ ಅಲ್ಲಿ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಕಾಣುತ್ತೋ ಆಗ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ರ್ಯಾಲಿ ಬರುತ್ತೆ. ಎಸ್ಪೆಷಲಿ ಈ ಕಂಪನಿ ರೂರಲ್ ಸಪ್ಲೈ ಚೈನ್ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೆ. ಹಾಗಾಗಿ ಒನ್ಸ್ ಏನಾದ್ರೂ ರೂರಲ್ ಕನ್ಸಂಪ್ಷನ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಯ್ತು ಅಂತಂದ್ರೆ ಅದರ ಬಿಗ್ ಬೆನಿಫಿಟ್ ಹಿಂದೂಸ್ತಾನ್ ಯೂನಿಲಿವರ್ಗೆ ಸಿಗುತ್ತೆ. ಸ್ಟಡಿ ಮಾಡ್ಬೋದು, ಅಥವಾ ಲಾಸ್ಟ್ 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ರಿಟರ್ನ್ಸ್ ಕೊಟ್ಟಿಲ್ಲ ಅಂತ ಇಗ್ನೋರ್ ಮಾಡಿದ್ರೆ ಖಂಡಿತ ಮಾಡ್ಬೋದು, ಅದು ನಿಮ್ಮ ಇಷ್ಟ. ನಂತರ ಇಮಾಮಿ ಲಿಮಿಟೆಡ್, ಇದು ಸ್ವಲ್ಪ ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಪೊಟೆನ್ಷಿಯಲ್ ಇರುವಂತಹ ಕಂಪನಿ. 33,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ನೋಡಬಹುದು ಯಾವ ರೀತಿ ರ್ಯಾಲಿ ಡೌನ್ ಇಂದ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ ಅಂತ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 132% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ವಲ್ಪ ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ, ಅದೊಂದು ರಿಸ್ಕ್ ಈ ಸ್ಟಾಕ್ ಅಲ್ಲಿ ಇರುತ್ತೆ. ಬಟ್ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಭಾರತಿ ಏರ್ಟೆಲ್, ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ 10 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ದೊಡ್ಡ ಕಂಪನಿ ಅಂತಾನೆ ಹೇಳ್ಬೋದು. ಒನ್ ಇಯರ್ ಅಲ್ಲಿ ನೋಡಬಹುದು, 86% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 388% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಭಾರತಿ ಏರ್ಟೆಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಇದಕ್ಕೂ ಕೂಡ ಇದರ ಬೆನಿಫಿಟ್ ಸಿಗುತ್ತೆ. ನಂತರ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಟಾಟಾ ಗ್ರೂಪ್ನ ಕಂಪನಿ. ಒನ್ ಇಯರ್ ಅಲ್ಲಿ 40% ಪಾಸಿಟಿವ್ ಇದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಆಲ್ಮೋಸ್ಟ್ ಜನವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ. ದೊಡ್ಡ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದೇ ಇಲ್ಲ. ಬಂದರೂ ಕೂಡ ಅನಂತರ ಕರೆಕ್ಷನ್ ಕಂಡು ಬಂದಿದೆ. ಸೊ ಆಲ್ಮೋಸ್ಟ್ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು ಜನವರಿಯಿಂದ ಇಲ್ಲಿವರೆಗೂ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 356% ಪಾಸಿಟಿವ್ ಇದೆ. ನೋಡ್ಬೋದು, ಇಲ್ಲೂ ಒಂದಷ್ಟು ದಿನ 2021 ಸೆಪ್ಟೆಂಬರ್ ಇಂದ ಟಿಲ್ ಮೇ 2023 ವರೆಗೂ, ಸೊ ಆಲ್ಮೋಸ್ಟ್ ಒಂದೂವರೆ ವರ್ಷಕ್ಕಿಂತ ಜಾಸ್ತಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಆನಂತರ ಒಂದು ಸಡನ್ ರ್ಯಾಲಿ ಬಂತು, 54% ಅಪ್ ಆಯ್ತು. ಈಗಲೂ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ, ನೋಡಬಹುದು. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ VBL, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಜೊತೆಗೆ ರೆಗ್ಯುಲರ್ ಆಗಿ ಬೋನಸ್ ಸ್ಪ್ಲಿಟ್ ಕೊಡ್ತಿರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 79% ಇದೆ. ಜೊತೆಗೆ ಆಲ್ಮೋಸ್ಟ್ ಇದು ಕೂಡ ಫೆಬ್ರವರಿಯಿಂದ ಕನ್ಸಾಲಿಡೇಟ್ ಆಗಿದೆ. ಖಂಡಿತ ಒಳ್ಳೆ ಟೈಮು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋರಿಗೆ ಕನ್ಸಾಲಿಡೇಟ್ ಆಗಿದೆ. ಹಾಗೆ ಈ ರೀತಿ ಕನ್ಸಾಲಿಡೇಟ್ ಆಗಿದೆ ಅಂದ ತಕ್ಷಣ ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ನಾನು ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಅಂತ ಹೇಳಿದ್ರೆ ಬೈ ಮಾಡಿ ನೆಕ್ಸ್ಟ್ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ಬಿಡ್ಬೇಕು, ಆ ರೀತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಬಟ್ ಇಮಿಡಿಯೇಟ್ಲಿ ಬರ್ಬೋದು, ಬರ್ದೇನೂ ಇರ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಿ. ನೀವು ಎಂಟರ್ ಆಗ್ತಿದಂಗೆ ಸ್ಟಾಕ್ ಅಲ್ಲಿ ರ್ಯಾಲಿ ಬರೋದಿಲ್ಲ. ಒಂದ್ 6 ತಿಂಗಳು ಸೇಮ್ ರೇಂಜ್ ಅಲ್ಲಿ ಇರ್ಬೋದು ಅಥವಾ ವರ್ಷನೇ ಇರ್ಬೋದು. ಬಟ್ ಒಂದಲ್ಲ ಒಂದಿನ ರ್ಯಾಲಿ ಬಂದೇ ಬರುತ್ತೆ, ಅದ್ರಲ್ಲೇನು ಡೌಟ್ ಇಲ್ಲ. ಹಾಗಾಗಿ ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ಕೆಪಾಸಿಟಿ ಇರಬೇಕು. ಆಗಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಅಂತಂದ್ರೆ ಅವಾಯ್ಡ್ ಮಾಡೋದೇ ಬೆಟರ್ ಆಗುತ್ತೆ. ವರುಣ್ ಬೆವರೇಜಸ್ ಒಳ್ಳೆ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಈ ಕಂಪನಿಯನ್ನು ಕೂಡ 5 ಇಯರ್ಸ್ ಅಲ್ಲಿ ನೋಡ್ಬೋದು, 1090% ರಿಟರ್ನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಇದೆ. 3-4 ವರ್ಷದ ಹಿಂದೆ ಇನ್ವೆಸ್ಟ್ ಮಾಡಿರೋರಿಗೆ 2-3 ಸಲ ಸ್ಪ್ಲಿಟ್ ಬೋನಸ್ ಎಲ್ಲ ಸಿಕ್ಕಿದೆ. ಭರ್ಜರಿ ಲಾಭ ಅಂತೂ ಈಗಾಗಲೇ ಆಗಿದೆ. ಸ್ಟಡಿ ಮಾಡಬಹುದು VBL ಅನ್ನ ಇವಾಗ್ಲೂ ಕೂಡ. ನಂತರ ಡಾಬರ್ ಇಂಡಿಯಾ ಲಿಮಿಟೆಡ್, 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಒಂದು ವಿಚಾರ ಗಮನದಲ್ಲಿರಲಿ. ಈ ಸ್ಟಾಕ್ ಸ್ವಲ್ಪ slow moving stock. Company fundamentally strong ಇರುವಂತದ್ದೇ, ಒಳ್ಳೆ ಕಂಪನಿನೇ, ಬಟ್ ಸ್ಲೋ ಮೂವಿಂಗ್ ಸ್ಟಾಕ್. ಅದ್ರ ಬಗ್ಗೆ ಕೂಡ ಗಮನ ಕೊಡಬೇಕಾಗುತ್ತೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 19% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು, ಇಲ್ಲೂ ಕೂಡ 50% ಚೆನ್ನಾಗಿ ಮೇಲೆ ಹೋಗಿತ್ತು. ಆ ನಂತರ ನೋಡ್ಬೋದು, ಸೇಮ್ ರೇಂಜ್ ಅಲ್ಲಿ ಇದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಟಿಲ್ 2021 ಹೇಗೆ HUL perform ಮಾಡಿದ್ಯೋ ಅದೇ ರೀತಿ ಪರ್ಫಾರ್ಮೆನ್ಸ್ ಡಾಬರಲ್ಲೂ ಕೂಡ ಇತ್ತು. ಬಟ್ 2021 ನಂತರ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿಲ್ಲ. ಮೆಜಾರಿಟಿ FMCG companies ಅದೇ ರೀತಿ ಪರ್ಫಾರ್ಮ್ ಮಾಡಿದೆ. ಡಾಬರ್ ಆಗ್ಬೋದು, HUL ಆಗ್ಬೋದು, ಹಾಗೆ ನೆಕ್ಸ್ಟ್ ಸ್ಟಾಕ್ ಮಾರಿಕೋ ಆಗ್ಬೋದು. ಇದು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 5 ಇಯರ್ಸ್ ಅಲ್ಲಿ 86% ಇದೆ. ಜೊತೆಗೆ 2021 ಇಂದ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇತ್ತೀಚೆಗೆ ಸ್ವಲ್ಪ ರ್ಯಾಲಿ ಬಂದು ಮೇಲೆ ಹೋಗಿದೆ. ಇದು ಕೂಡ ತುಂಬಾ ದಿನ ಕನ್ಸಾಲಿಡೇಟ್ ಆಗಿತ್ತು, 2121 ಸೆಪ್ಟೆಂಬರ್ ಇಂದ ಏಪ್ರಿಲ್ 2024 ವರೆಗೂ ಕೂಡ. ಇದು ಅಷ್ಟೇ, ಇದು ಡಾಬರ್ ತರನೇ ಸ್ಲೋ ಮೂವಿಂಗ್ ಸ್ಟಾಕ್. ಅದರ ಬಗ್ಗೆ ಗಮನ ಇರಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 23% ಇದೆ. 5 ಇಯರ್ಸ್ ಅಲ್ಲಿ 86% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಟಿಲ್ 2021 ವರೆಗೂ ನೋಡಬಹುದು, ಈ ಸ್ಟಾಕ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆ ನಂತರ ಕನ್ಸಾಲಿಡೇಟ್ ಆಗಿದೆ. ಯಾಕಂದ್ರೆ 2020 ನಂತರ ರೂರಲ್ ಕನ್ಸಂಪ್ಷನ್ ಸ್ವಲ್ಪ ಡೌನ್ ಆಗಿತ್ತು. ಅದೇ ಕನ್ಸರ್ನಿಂಗ್ ಪಾಯಿಂಟ್ ಕೂಡ ಆಗಿತ್ತು ಎಕಾನಮಿಗೆ. ಇದನ್ನ ಶಕ್ತಿಕಾಂತ ದಾಸ್ ಅವರು ಕೂಡ ಹಲವು ಸಲ ಮೆನ್ಷನ್ ಮಾಡಿದ್ರು. ಬಟ್ ಈಗ ಅಲ್ಲಿ ಪಿಕಪ್ ಕಂಡು ಬರ್ತಾ ಇರೋದು ಖಂಡಿತ ಈ ಕಂಪನಿಗಳಿಗೆ ಒಳ್ಳೆ ಸುದ್ದಿ ಆಗುವಂತ ಲಕ್ಷಣಗಳಿದ್ದಾವೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಪರ್ಫಾರ್ಮ್ ಮಾಡ್ತವೆ ಅಂತ. ನಂತರ TVS motors ನಿಮಗೆ ಗೊತ್ತಿದೆ, two wheeler, three wheeler segment ಅಲ್ಲಿ ಕೆಲಸ ಮಾಡುವಂತ company. So majority rural side ಇವುಗಳನ್ನ ಬಳಸ್ತಾರೆ. ಹಾಗಂತ ಸಿಟಿಯಲ್ಲಿ ಬಳಸಲ್ಲ ಅಂತಲ್ಲ, but rural side two wheeler ಜಾಸ್ತಿ ಬಳಸೋದ್ರಿಂದ ಇವುಗಳ ಸೇಲ್ಸ್ ಕೂಡ ಬೆಳೆಯುವಂತ ಚಾನ್ಸಸ್ ಇರುತ್ತೆ. ಇವೆಲ್ಲನೂ ಕೂಡ ಚಾನ್ಸಸ್ ಹಾಗೂ ಎಕ್ಸ್ಪೆಕ್ಟೇಷನ್ಸ್, 100% ಆಗ್ಬಿಡುತ್ತೆ ಅಂತಲ್ಲ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಕವರ್ ಮಾಡ್ತಿರೋ ಎಲ್ಲ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಆಗಿರೋದ್ರಿಂದ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇನ್ನು ಜಾಸ್ತಿ ಆಗುತ್ತೆ. 1.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. 87% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ 562% ಅಪ್ ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಈ ರೀತಿ. ಆಲ್ ಟೈಮ್ ಹೈ ಅಲ್ಲಿ ಇದೆ ಸ್ಟಾಕ್. ಅದೊಂದು ಕನ್ಸರ್ನಿಂಗ್ ಪಾಯಿಂಟ್ ಕೂಡ ಹೌದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು TVS motors ಅನ್ನು ಕೂಡ.
ನಂತರ ಇನ್ನೊಂದು ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ market leader stock Bajaj Auto, 3.3 lakh ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 134% ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ನೋಡೋದು, ಇಲ್ಲೂ ಕೂಡ ಏಪ್ರಿಲ್ 2024ರಿಂದ ಟಿಲ್ ಆಗಸ್ಟ್ 2024ರವರೆಗೂ, ಅಂದ್ರೆ ಅರೌಂಡ್ 4 ತಿಂಗಳು ಸ್ಟಾಕ್ ಅಲ್ಲಿ ಯಾವುದೇ ರೀತಿಯ ರಿಟರ್ನ್ಸ್ ಇಲ್ಲ. ಕನ್ಸಾಲಿಡೇಟ್ ಆಗ್ಬಿಟ್ಟಿತ್ತು. 5% ಮೇಲೆ ಅಥವಾ 5% ಕೆಳಗಡೆ ಈ ರೀತಿ ಪರ್ಫಾರ್ಮ್ ಮಾಡ್ತಾ ಇತ್ತು. ಬಟ್ ಆಗಸ್ಟ್ ನಂತರ ಒಂದು ರ್ಯಾಲಿ ಬಂದಿದೆ, ಅರೌಂಡ್ 28% ರಿಟರ್ನ್ಸ್ ಆಗಿದೆ. ಹೀಗೆ ರ್ಯಾಲಿ ಯಾವತ್ತೋ ಒಂದಿನ ಬರುತ್ತೆ, ಬಟ್ ಅದು ಯಾವತ್ತು ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಈ ರೀತಿಯ ರ್ಯಾಲಿಗಳು ನಮಗೆ ಒಳ್ಳೆ ಲಾಭವನ್ನು ಕೊಡ್ತವೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ 300% ಇದೆ. ಹಾಗೆ ಇಲ್ಲೂ ಕೂಡ ನೋಡಬಹುದು, 5 ಇಯರ್ಸ್ ಅಲ್ಲಿ 2021 ಇಂದ ಟಿಲ್ 2023 ವರೆಗೂ ನೋಡ್ಬೋದು ನೀವು ಇಲ್ಲಿ. 2021 ಫೆಬ್ರವರಿಯಿಂದ 2023 ಮಾರ್ಚ್ ವರೆಗೂ 2 ವರ್ಷ, 2 ವರ್ಷ ಯಾವುದೇ ರೀತಿ ರಿಟರ್ನ್ಸ್ ಇಲ್ಲ. ಬಟ್ ಆ ನಂತರದ ಒಂದೂವರೆ ವರ್ಷದಲ್ಲಿ ಸ್ಟಾಕ್ 200% ಅಪ್ ಆಗಿದೆ. ಸೊ ಇದೇ ಆಗೋದು, ಒಂದು ವರ್ಷ ರಿಟರ್ನ್ಸ್ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಲ್ಲ. ನೆಕ್ಸ್ಟ್ ಒಂದು ವರ್ಷದಲ್ಲಿ ಹಿಂದಿನ ವರ್ಷದ್ದು, ಹಿಂದಿನ 2 ವರ್ಷದ ರಿಟರ್ನ್ಸ್ ಎಲ್ಲಾನು ಕೂಡ ಜನರೇಟ್ ಆಗುತ್ತೆ. ವೆಯ್ಟ್ ಮಾಡುವಂತ ತಾಳ್ಮೆ ನಮ್ಮಲ್ಲಿ ಇರಬೇಕಾಗತ್ತೆ. ಅದಿಲ್ಲ ಅಂದ್ರೆ ಖಂಡಿತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಣವನ್ನು ಗಳಿಸೋದು ತುಂಬಾನೇ ಕಷ್ಟ. ಅದು ಸುಮಾರು ಜನರಿಗೆ ಈಗಾಗಲೇ ಪ್ರಾಕ್ಟಿಕಲಿ ಗೊತ್ತಾಗಿದೆ ಕೂಡ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಬಜಾಜ್ ಆಟೋ ಸ್ಟಡಿ ಮಾಡ್ಬೋದು. ನಂತರ ಹೀರೋ ಮೋಟಾರ್ ಕಾರ್ಪ್ ಕೂಡ ಇದೆ. 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಒನ್ ಇಯರ್ ಅಲ್ಲಿ 100% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 109% ನೋಡ್ಬೋದು. ಇಲ್ಲೂ ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ ಸ್ಟಾಕ್ ಅಲ್ಲಿ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಯಾಕೆ ಈ ರೀತಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತಂದ್ರೆ, ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಇದೆ. ಹಾಗಾಗಿ ಸ್ಟಾಕ್ ಸ್ಟ್ರಗಲ್ ಮಾಡಿದೆ ಅಂತ ಹೇಳ್ಬೋದು 2017 ಇಂದ ಇಲ್ಲಿವರೆಗೂ ಕೂಡ. 2023 ನಂತರ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಆ ಇಶ್ಯೂಸ್ ಕೂಡ ನೀವು ತಿಳ್ಕೊಳ್ಳೋದು ಬೆಟರ್ ಆಗುತ್ತೆ. ಅಂದ್ರೆ ಕೆಲವೊಂದು ಮನಿ ಲಾಂಡ್ರಿಂಗ್ ಆರೋಪಗಳಿದೆ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಸೊ ಬೇಕಿದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನ ತಿಳ್ಕೊಳ್ಬಹುದು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ನಂತರ ಬಜಾಜ್ ಫೈನಾನ್ಸ್ ಲಿಮಿಟೆಡ್. ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು, ರೂರಲ್ ಕನ್ಸಂಪ್ಷನ್ ಜಾಸ್ತಿ ಆದ್ರೆ. 4.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ಏನಿಲ್ಲ. ಒನ್ ಇಯರ್ ಇಂದ ಸೇಮ್ ರೇಂಜ್ ಅಲ್ಲೇ ಇದೆ. ಅದರಲ್ಲೂ ವೋಲಟಿಲಿಟಿ ನೋಡಬಹುದು. ಇದು ಸ್ವಲ್ಪ ವೋಲಟಿಲಿಟಿ ಜಾಸ್ತಿ ಇರುತ್ತೆ ಸ್ಟಾಕ್ ಅಲ್ಲಿ. ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಬಜಾಜ್ ಫೈನಾನ್ಸ್ ಅನ್ನ. 5 ಇಯರ್ಸ್ ಪರ್ಫಾರ್ಮೆನ್ಸ್ 105% ನೋಡಬಹುದು. ಅಕ್ಟೋಬರ್ 2021ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಸೊ ಆಲ್ಮೋಸ್ಟ್ 3.5 ವರ್ಷ ಅಥವಾ 3 ವರ್ಷ, 3 ವರ್ಷದಿಂದ ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗೇ ಇಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಬಜಾಜ್ ಫೈನಾನ್ಸ್ ಅನ್ನ. ಇನ್ನೂ ಒಂದಷ್ಟು ದಿನ ಇದೇ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು. ತಾಳ್ಮೆ ಇದ್ದವರಿಗೆ ಖಂಡಿತ ಇವತ್ತಲ್ಲ ನಾಳೆ ರಿಟರ್ನ್ಸ್ ಕೊಡುತ್ತೆ, ವೆಯ್ಟ್ ಮಾಡಬೇಕಾಗಿರುತ್ತೆ. ನಂತರ ಕಲ್ಯಾಣ್ ಜುವೆಲರ್ಸ್, 75,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಒನ್ ಇಯರ್ ಅಲ್ಲಿ 242% ಅಪ್ ಆಗಿದೆ. ಭರ್ಜರಿ ಅಪ್ ಆಗಿಬಿಟ್ಟಿದೆ ಒನ್ ಇಯರ್ ಅಲ್ಲಿ. ನೋಡೋದು, ಇಲ್ಲೂ ಕೂಡ ಜನವರಿ 2024ರಿಂದ ಟಿಲ್ ಜೂನ್ 2024, ಅಂದ್ರೆ 6 ತಿಂಗಳು. 6 ತಿಂಗಳಲ್ಲಿ ಯಾವುದೇ ರೀತಿ ರಿಟರ್ನ್ಸ್ ಇರಲಿಲ್ಲ. 2-3% ಅಥವಾ 5% ಅಂದ್ರೆ ಅಂತ ಗ್ರೇಟ್ ರಿಟರ್ನ್ಸ್ ಏನಲ್ಲ. ಬಟ್ ಉಳಿದ 3 ತಿಂಗಳಲ್ಲಿ 82% ಅಪ್ ಆಗಿದೆ. ಪೇಷನ್ಸ್ ಪೇಸ್ ಅಂತ ಹೇಳ್ತಾರೆ. So, ಯಾರಿಗೆ ಪೇಷನ್ಸ್ ಇರುತ್ತೋ ಖಂಡಿತ ಅವ್ರಿಗೆ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ, ಮೊಗೆದು ಮೊಗೆದು ಕೊಡುತ್ತೆ. ಎಸ್ಪೆಷಲಿ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ತುಂಬಾನೇ ತಾಳ್ಮೆ ಇರಬೇಕಾಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕಲ್ಯಾಣ್ ಜುವೆಲರ್ಸ್ ಅಂತ ಹೇಳ್ಬೋದು. ಹಾಗೆ 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2021ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಸ್ಟಡಿ ಮಾಡ್ಬೋದು ಕಲ್ಯಾಣ್ ಜುವೆಲರ್ಸ್ ಅನ್ನ. ನಂತರ Titan company, one of the best company ಅಂತ ಹೇಳ್ಬೋದು. ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ 3.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 14-15% ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಈ ಸ್ಟಾಕ್ ಅಲ್ಲೂ ಕೂಡ. 5 years performance 200%. ಒಂದು ಲಾರ್ಜ್ ಕ್ಯಾಪ್ ಕಂಪನಿಯಲ್ಲಿ 200% ರಿಟರ್ನ್ಸ್ ಅಂದ್ರೆ ಗ್ರೇಟ್ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಬ್ಲೂ ಚಿಪ್ ಕಂಪನಿಗಳು 5 ವರ್ಷದಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡಿದ್ರೆ ಹೆಚ್ಚು, ಇಲ್ಲಿ ಟ್ರಿಪಲ್ ಆಗಿದೆ. ಹಾಗಾಗಿ ಖಂಡಿತ ಬೆಸ್ಟ್ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ ಈ ಪರ್ಫಾರ್ಮೆನ್ಸ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ಸ್ಟಡಿ ಮಾಡಬಹುದು ಟೈಟನ್ ಕಂಪನಿಯನ್ನ. ನಂತರ ಏಷ್ಯನ್ ಪೇಂಟ್ಸ್, ಇದು ಕೂಡ best company, but time being under performance ಇದೆ. 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಫ್ಲಾಟ್ ಇದೆ ಒನ್ ಇಯರ್ ಅಲ್ಲಿ, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. 5 ಇಯರ್ಸ್ ಅಲ್ಲಿ 98% ಇದೆ. ಬಟ್ ನೋಡಬಹುದು, ಇಲ್ಲಿನ ಹೈ 2021 ಸೆಪ್ಟೆಂಬರ್ ಇಂದ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಮೇಲೇನೂ ಹೋಗ್ತಿಲ್ಲ, ಕೆಳಗಡೆ ಹೋದ್ರೆ ಮೇಲೆ ಬರುತ್ತೆ, ಮೇಲೆ ಹೋದ್ರೆ ಕೆಳಗಡೆ ಬರುತ್ತೆ. ಈ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಿದೆ. So ಯಾವತ್ತು ಪಿಕಪ್ ಆಗುತ್ತೆ ಗೊತ್ತಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬರ್ತಾ ಇದೆ. ಹೇಗೆ ಕೆಲವು FMCG stock ಗಳು ಪರ್ಫಾರ್ಮ್ ಮಾಡಿದವು, ಅದೇ ರೀತಿ ಪರ್ಫಾರ್ಮೆನ್ಸ್ ಏಷ್ಯನ್ ಪೇಂಟ್ಸ್ ಅಲ್ಲೂ ಕೂಡ ಇದೆ. ಸೊ ಸ್ಟಡಿ ಮಾಡಬಹುದು, ಖಂಡಿತ ಒಳ್ಳೆ ಕಂಪನಿ, ಅದರಲ್ಲಿ ಏನು ಡೌಟ್ ಇಲ್ಲ. 2021 ವರೆಗೂ ನೋಡಬಹುದು ಎಷ್ಟು ಸಾಲಿಡ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಕೊಟ್ಟಿತ್ತು ಅಂತ. ಆನಂತರ ಕನ್ಸಾಲಿಡೇಟ್ ಆಗಿದೆ. ಯಾವತ್ತು ಪಿಕಪ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ವೆಯ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ರಿಟರ್ನ್ಸ್ ಇದ್ದೇ ಇರುತ್ತೆ, ಇವತ್ತಲ್ಲ ನಾಳೆ. ನಂತರ ಅವೆನ್ಯೂ ಸೂಪರ್ ಮಾರ್ಟ್ಸ್ ಅಥವಾ ಡಿ ಮಾರ್ಟ್, ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. 3.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 44-45% ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಹಾಗೆ 5 ಇಯರ್ಸ್ ಅಲ್ಲಿ 200% ರಿಟರ್ನ್ಸ್ ಇದೆ. ಜೊತೆಗೆ ಇಲ್ಲೂ ಕೂಡ ನೋಡಬಹುದು, 2021 ಇಂದ ಕೂಡ ಕನ್ಸಾಲಿಡೇಟ್ ಆಗಿದೆ ಅಥವಾ ಡೌನ್ ಆಗಿತ್ತು, ಈಗ ಸ್ವಲ್ಪ ರಿಕವರ್ ಆಗಿದೆ. ಸೇಮ್ ರೇಂಜ್ ಅಲ್ಲಿ ಸ್ಟಾಕ್ ಕಾಣ್ತಾ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 2017ರಿಂದ ಇರುವಂತಹ ಕಂಪನಿ 2021 ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಅನಂತರ ಡೌನ್ ಆಗಿ ಈಗ ಸೇಮ್ ರೇಂಜ್ ಗೆ ಬಂದು ನಿಂತಿದೆ. ಖಂಡಿತ ಇಲ್ಲೂ ಪೊಟೆನ್ಶಿಯಲ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅವೆನ್ಯೂ ಸೂಪರ್ ಮಾರ್ಟ್ಸ್ ಅನ್ನು ಕೂಡ. ನಂತರ ಹ್ಯಾವೆಲ್ಸ್ ಇಂಡಿಯಾ, 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 45% ಇದೆ. ಜೊತೆಗೆ ಇಲ್ಲಿಂದ ನೋಡಬಹುದು, ಮೇ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ, ಈಗ ಸ್ವಲ್ಪ ಅಪ್ ಆಗಿದೆ. ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಫೇಸ್ ಅಂತಾನೆ ಹೇಳ್ಬೋದು 4-5 ತಿಂಗಳಿಂದ. ಸ್ಟಡಿ ಮಾಡಬಹುದು ಹ್ಯಾವೆಲ್ಸ್ ಇಂಡಿಯಾ ಕೂಡ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 182% ಇದೆ. ಇಲ್ಲೂ ಕೂಡ ನೋಡಬಹುದು, 2021 ಇಂದ ಟಿಲ್ ಫೆಬ್ರವರಿ 2024, 2.5 ವರ್ಷ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ಅನಂತರ ಸ್ವಲ್ಪ ಅಪ್ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸ್ಟಡಿ ಮಾಡಬಹುದು ಹ್ಯಾವೆಲ್ಸ್ ಇಂಡಿಯಾ ಕೂಡ. ಇನ್ನೊಂದು ಪಾಲಿಕ್ಯಾಬ್ ಇಂಡಿಯಾ, ನಿಯರ್ಲಿ 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 25% ಇದೆ. ಹಾಗೆ ಇಲ್ಲೂ ಕೂಡ ಕನ್ಸಾಲಿಡೇಟ್ ಆಗಿದೆ ನೋಡಬಹುದು. ಲಾಸ್ಟ್ 4-5 ತಿಂಗಳಿಂದ ಕನ್ಸಾಲಿಡೇಟ್ ಆಗಿದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 921% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ಇದರಲ್ಲೂ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ರೀಸೆಂಟ್ ಆಗಿ ಮ್ಯಾನೇಜ್ಮೆಂಟ್ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಬಂದಿದ್ವು, ಅದು ಎನ್ಕ್ವೈರಿ ನಡೀತಾ ಇದೆ. ಆ ಪಾಯಿಂಟ್ ಕೂಡ ಗೊತ್ತಿರಲಿ, ಅದರ ಔಟ್ಕಮ್ ಇನ್ನೂ ಬಂದಿಲ್ಲ. ಸರಿ ಗೆಳೆಯರೆ, ಈ ಎಲ್ಲ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಮೂರ್ನಾಲ್ಕು ಷೇರುಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ. ಈಗಾಗಲೇ ಹಲವು ಷೇರುಗಳಲ್ಲಿ ಸುಮಾರು ಜನ ಇನ್ವೆಸ್ಟ್ ಮಾಡಿದಿರಿ, ಅಂತವ್ರು ಕಂಟಿನ್ಯೂ ಮಾಡಬಹುದು ಆಸ್ ಯೂಶುವಲ್. ನನ್ನ ಪರ್ಸನಲ್ ಒಪಿನಿಯನ್ ಇದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.